ನಾಲ್ಕು ದಿನಗಳ ಹಿಂದೆ ಕರ್ನಾಟಕ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಯನ್ನು ನಡೆಸಲಾಗಿತ್ತು. ಹೊಸದಾಗಿ ಕಾಮಗಾರಿ ನಡೆಸಲಾದ ಕಾಂಕ್ರೀಟ್ ರಸ್ತೆ ಸ್ವಲ್ಪ ದಿನದ ಮಟ್ಟಿಗೆ ಕ್ಯೂರಿಂಗ್ ಆಗಲಿ ಅಂತ ರಸ್ತೆಗೆ ಅಡ್ಡಲಾಗಿ ನೀರು ತುಂಬಿದ ಡ್ರಮ್, ಕಲ್ಲು ಹಾಗೂ ಮರದ ದಿಮ್ಮಿಗಳನ್ನು ಇರಿಸಲಾಗಿತ್ತು. ಆದರೆ ರಸ್ತೆ ಕಾಮಗಾರಿ ನಡೆಸಿ ಕೇವಲ ಒಂದೇ ದಿನದಲ್ಲಿ ಸಾರ್ವಜನಿಕರು ಹೊಸದಾಗಿ ಕಾಮಗಾರಿ ನಡೆಸಿದ್ದ ರಸ್ತೆಯಲ್ಲಿ ತಮ್ಮ ವಾಹನಗಳನ್ನು ರಸ್ತೆಗೆ ಅಡ್ಡಲಾಗಿ ಇರಿಸಲಾದ ಡ್ರಮ್, ಕಲ್ಲು ಹಾಗೂ ಮರದ ದಿಮ್ಮಿಗಳನ್ನು ರಸ್ತೆ ಬದಿಗೆ ಸರಿಸಿ ಚಾಲನೆ ಮಾಡ್ತಾ ಇದ್ದಾರೆ. ಅದರಿಂದ ಹೊಸದಾಗಿ ಕಾಮಗಾರಿಯಾದ ರಸ್ತೆ ಹಾಳಾಗುತ್ತೆ ಅಂತ ಕಿರುಗೂರು ಗ್ರಾಮಸ್ಥರು ಪಂಚಾಯಿತಿ ಅಧ್ಯಕ್ಷರಾದ ಚೆಪ್ಪುಡಿರ ರಾಕೇಶ್ ದೇವಯ್ಯ ಅವರ ಗಮನಕ್ಕೆ ತಂದರು. ಸ್ಥಳಕ್ಕೆ ಭೇಟಿ ನೀಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಎರಡು ವರ್ಷಗಳ ಸತತ ಪ್ರಯತ್ನದಿಂದ ಗ್ರಾಮಸ್ಥರ ಅನುಕೂಲಕ್ಕಾಗಿ ರಸ್ತೆ ಕಾಮಗಾರಿಯನ್ನ ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಇಲಾಖೆಯು ಕಾಂಕ್ರೀಟ್ ರಸ್ತೆ ನಿರ್ಮಿಸಿಕೊಟ್ಟಿದೆ. ಆದರೆ ಕೆಲವೊಂದು ವಾಹನ ಚಾಲಕರು ಈ ಕೃತ್ಯ ಎಸಗಿರುವುದು ಗಮನಿಸಿದ್ರೆ ಗ್ರಾಮಸ್ಥರಿಗೆ ಉತ್ತಮ ರಸ್ತೆಯ ಅವಶ್ಯಕತೆ ಇಲ್ಲ ಎಂದೆನಿಸುತ್ತೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಸೊತ್ತನ್ನು ಹಾನಿಗೊಳಿಸುವವರ ವಿರುದ್ಧ ಸಂಬಂಧಪಟ್ಟ ಇಲಾಖೆಯ ಗಮನಕ್ಕೆ ತಂದು ಕಾನೂನು ಕ್ರಮ ಜರುಗಿಸಲಾಗುತ್ತೆ ಎಂದರು. ಈ ಸಂದರ್ಭ P S Suresh, A J Bhavan, A P Prabhu ಹಾಗೂ ನವನೀಸ್ ಮತ್ತಿತರರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ನೀರು ತುಂಬಿಟ್ಟು ಕರೆಕ್ಟ್ ಆಪುಂಡು ಮೂಂದಿಂಚೆ ಕರೆಕ್ಟ್.
ಎಲ್ಲ ಅದೇ ஒரு
ಒಂದಿಲ್ಲಿ ಒಂದಿಲ್ಲಿ ಮಡಗಿದ್ರೆ ಕರೆಕ್ಟ್ ಆಯ್ತು.
ನೀವು ಅದನ್ನ ಬೈಟಿಗೆ ಇಲ್ಲಿ ಪಾರಾಳ್ಪಕ ಇವ ಸಾಕು.
ಇದೆಲ್ಲ ಬೆಸ್ಟ್ ಪಾರ ಗ್ರೂಪ್ ಪಾರ ಅಡ್ಪಂಜಿ ಗ್ರೂಪ್ ಲಿಟ್ಟತೆಗಿ ಅದನ್ನ ಈ ಟೀ ಇದಗಿಂಜ ಇದಾಯಿ.
ಹೊಲಕಲೆ ಒಪ್ಪ ಇಂಜಿ ಬೈಟ್ ಒಪ್ಪ.
ನಾಲ್ಕು ದಿನ ಹತ್ರ ಮಿಂಜಾಗ ಇದಂಗೆ ತಾ ಇಂಥ ಸಿಮೆಂಟ್ ರೋಡ್ ಇಟ್ಟು ತಿಂತು, ಅಲ್ಲಿ ಡ್ರಮ್ ಬೆಚ್ಚಿ ತಿಂತು, ಅಲ್ಲಿ ಇಂಥ ಕಲ್ಲು ಬೆಚ್ಚಿ ತಿಂತು, ದೊಣ್ಣೆ ಎಲ್ಲ ಬೆಚ್ಚಿ ತಿಂತು. ಅದನ್ನು ಅಡ್ಪಂಜ ನಾ ಮುಂದೆ ದಂಡನೆ ದಿವಸದೇ ವೆಹಿಕಲ್ ಓಡಿ ಕಳ್ಚೊಂಡು. ಇದಂಗೆ ಇಲ್ಲೆತ್ರ ನಾಗರಿಕಂಗ ಪರಮೇಕಾರಳು ಬಂತು. ಆಚೆ ಇಲ್ಲೆತ್ರ ನಾಗರಿಕರ ಅದನ್ನ ಎಂತ ಕ್ವಶನ್ ಗಟ್ಟಂಡಿಲ್ಲ. ತೆಂಗಿ ರೋಡು ಆಪದೆ ಬಲ್ಯ ವಿಷಯ. ಅವರು ಎಲ್ಲಿಂಜೆಲ್ಲ ನಿಂಗೆ ಅರ್ಥ ಬಂತು ರೋಡ್ ಮಾಡಿರ. ಅದನ್ನು ಇಲ್ಲಿ ಇಲ್ಲೇ ಥರ ಊರು ಕಾರ ಹೊಚ್ಚಿಗೆ ಈ ರೋಡ್ ಕಾರ ಹೊಚ್ಚಿಗೆ ಅದನ್ನು ಉಳ್ಚಿಟ್ಟಂಡಿಲ್ಲ. ನೆಕ್ಸ್ಟ್ ಇದು ಪಾಳಾಚಂಗಿ ದಾರ್ಕೊಂಡು ಹಂಚಿ ನಿಂಕೇಣು ಆ ನಿಂಗೆ ಎಂತ ಇದಂಡ ಕ್ರಮ ಅಡ್ತೋಲು.
ಇದಂಗೆ ಇದತ್ತ ಬಚ್ಚಂಗಿ ಇದು ಡ್ಯಾಮೇಜ್ ಆಚಂಗಿ ಕೋಪದು ನಿಂಗಳೇ ಕೋಪ ಎನಗಂಚಗಿ ಒಬ್ಬ ಜನಪ್ರತಿನಿಧಿ ಕಳಪೆಗಾರ ಮಾಡಿ ಕಾಮಗಾರಿಗೆ ಮಾಡ್ಯಾನ ದುಡ್ಡು ಹೊಡ್ತಾನೆ ಅವನು. ಈಗ ಇದಂಗೆ ದಾರಿಕ ಜವಾಬ್ದಾರಿ ನಂಗೆ ಗೊತ್ತಾಗಿಲ್ಲ.
ಅಲ್ಲ, ಅಣ್ಣಂದನೆ ಇಕ್ಕ ಜನಗಳು ಎಂತ ಅನ್ಸಂಗಿ ಜನಗಳು ಚೆನ್ನ ಎಚ್ಚರ ಹೊಡ್ಕೊಂಡು ಇಕ್ಕ ಪಂಚಾಯತಿ ಆಡು ಪಿಂಜ ಏದೇಂಗ್ ಡಿಪಾರ್ಟ್ಮೆಂಟ್ ಆಡು ಇದಕ್ಕ ನಾಕೀಗ ಕಿಟ್ನ ಮಾಹಿತಿ ಪ್ರಕಾರ K R I D L ರ ಇದತ್ತು ಅನುದಾನ ತಂಜ ಆಯಂಡೊಳ ಕೆಲಸ ಇದೆ. ಈಗ ಇಂಜಿನಿಯರ್ ಕೂಡನು ಅದೇ ತಕ್ಕ ಬಂದಿದೆ. ಐಂಗಳು ಬ್ಲಾಕ್ ಮಾಡಿ ತಿಂತ ನಂಗೆ ಇಲ್ಲಿ ಡ್ರಮ್ ಇಲ್ಲಿ ಕಾಂಬ ಅಲ್ಲಿಯೂ ಬ್ಲಾಕ್ ಮಾಡಿ ತಿಂತ ಇದನ್ನ ಹಿಂಗ ಇಕ್ಕಂತ ಹಿಂಗ ಬೇಸಿಕ್ ಹಿಂಗ್ ಮಾಡೋಕಯ್ಯೋ ಅಚ್ಚಕ್ಕೆ ಈಕ ಅದು ಅದನ್ನ ಜನ ಅರ್ಜೊಂಡು ಅದನ್ನ ಎಂತ ಮಾಡಿತ್ತು ನೀಕಿದರ್ಥ ಬಂತ ನಿನಾದು ನಂಗೆ ಗ್ರೂಪಲ್ಲಿ ಮೆಸೇಜ್ ಇಟ್ಟಿತ್ತು ಇನ್ನೇನು ಪುನಃ ಅದನ್ನ ಮೀರಿತ್ತು ಪುನಃ ಇಂದು ಓಡಿ ಕಳ್ಚ. ಅದ.